ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಣ್ಣವರು ಸುಮಾರು ಒಂದು 7 ತಿಂಗಳ ಹಿಂದೆ ಅವರ ಆರೋಗ್ಯದಲ್ಲಿ ಭಾಳಷ್ಟು ಏರುಪೇರಾಗಿತ್ತು. ಇವತ್ತು ನಮ್ಮ ಪಕ್ಷದ ವಿರೋಧಿಗಳು ಇವತ್ತು ಒಂದು ಕೆಟ್ಟ ಸಂದೇಶವನ್ನು ಈ ರಾಜ್ಯದಲ್ಲಿ ಹಬ್ಬಿಸಿದ್ರು. ಕುಮಾರಣ್ಣವರಿಗೆ ಇವತ್ತು ಆರೋಗ್ಯದಲ್ಲಿ ಭಾಳಷ್ಟು ತೊಂದರೆ ಆಗಿದೆ, ಕುಮಾರಣ್ಣಗಿನ್ನ ಆರೋಗ್ಯ ಸರೋಗೋದಿಲ್ಲ, ಜೆಡಿಎಸ್ ಪಕ್ಷ ಕತೆ ಮುಗೀತು ಅಂತ ಒಂದು ಅಪಪ್ರಚಾರಗಳು ಮಾಡಿದರು. ಇದಕ್ಕೆಲ್ಲ ಈಗಾಗಲೇ ಮೊನ್ನೆ 4 ದಿವಸದಲ್ಲಿ ನಡೆದಂಥ ಸಭೆಯಲ್ಲಿ ನಮ್ಮ ಕುಮಾರಣ್ಣವರು ಪಕ್ಷದ ಎಲ್ಲ ಮುಖಂಡರು, ಶಾಸಕರು, ಮಾಜಿ ಶಾಸಕರ ಮುಂದೆ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅವ್ರಿಗೆ ಆರೋಗ್ಯದಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲ. ಏನು ಅವ್ರಿಗೆ ಆರೋಗ್ಯದಲ್ಲಿ ಮೊನ್ನೆ ಆದಂಥ ಸ್ವಲ್ಪ ತೊಂದರೆ, ಏನು ಅವ್ರಿಗೆ ಆಗಿರ್ತಕ್ಕಂಥ ಒಂದು ಇನ್ಫೆಕ್ಷನನ್ನು ಚೆನ್ನೈ ಹಾಸ್ಪಿಟ್ಲಲ್ಲಿ ವೈದ್ಯರು ಅದನ್ನು ಕಂಡಿಡಿದು ಅವ್ರಿಗೆ ಆ್ಯಂಟಿಬಯೋಟಿಕ್ ಕೊಟ್ಟ ಮೇಲೆ ಇವತ್ತು ಅವರ ಆರೋಗ್ಯ ಸಂಪೂರ್ಣವಾಗಿ ಚೇತರಿಸ್ಕೊಂಡಿದ್ದಾರೆ. ಇವತ್ತು ನಮ್ಮ ಮುಂದೆ ಇರತಕ್ಕಂಥದ್ದು, ಇವತ್ತು ನಮ್ಮ ಕುಮಾರಣ್ಣವರ ಒಂದು ನಾಯಕತ್ವವನ್ನು ಈ ರಾಜ್ಯದಲ್ಲಿ ಮತ್ತೆ 2028ಕ್ಕೆ ಅವ್ರನ್ನ ಅಧಿಕಾರಕ್ಕೆ ತರಬೇಕು, ಅವ್ರನ್ನ ಈ ರಾಜ್ಯದ ಮುಖ್ಯಮಂತ್ರಿ ಮಾಡ್ಬೇಕಂತ ಏನು ಇವತ್ತು ಈ ರಾಜ್ಯದ ಜೆಡಿಎಸ್ ಪಕ್ಷದ ಮುಖಂಡರ ಒಂದು ಸಂಕಲ್ಪ ಇದೆ. ಮುಂದೆ 2028ಕ್ಕೆ 100ಕ್ಕೆ 100ರಷ್ಟು ಈ ರಾಜ್ಯದಲ್ಲಿ NDA ಸರ್ಕಾರ ಅಧಿಕಾರಕ್ಕೆ ಬಂದೇ ಬರ್ತದೆ. ನಮ್ಮ ಕುಮಾರಣ್ಣವರು ಮುಖ್ಯಮಂತ್ರಿ ಆಗ್ತಾರೆ. ವಿಶೇಷವಾಗಿ ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ರೈತರಿಗೆ, ಯುವಕರಿಗೆ ಒಳ್ಳೆಯದಾಗ್ತದೆ ಅಂತ ಈ ದೀಪಾವಳಿ ಹಬ್ಬದ ದಿನ ನಾನು ಭಗವಂತನ ಇವತ್ತು ನೆನೆಸ್ಕೊಂತ ಭಗವಂತನಿಗೆ ಪೂಜೆ ಮಾಡಿ, ಇವತ್ತು ನಮ್ಮ ಪಕ್ಷದ ವರಿಷ್ಠರು ಇವತ್ತು ನೆಮ್ಮದಿಯಿಂದ ಸುಭಿಕ್ಷೆಯಿಂದ ಇದ್ದಾರಂತ ಈ ನಾಡಿನ ಜನತೆಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ.